ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಹೋಬಳಿಯ ಚೊಕ್ಕಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೊಡ್ಡನಲ್ಲೂರಹಳ್ಳಿ ಗ್ರಾಮದ ಸರ್ಕಾರಿ ಗೋಮಾಳ ಹಾಗೂ ರಾಜಕಾಲುವೆಯ 5 ಎಕರೆ ಜಮೀನು ಒತ್ತುವರಿ ಮಾಡಿ ಖಾಸಗಿ ಬಿಲ್ಡರ್ಗಳು ಲೇಔಟ್ ನಿರ್ಮಾಣ ಮಾಡಿರುವುದನ್ನು ಖಂಡಿಸಿ ಕರ್ನಾಟಕ ಮಹಾಸೇನಾ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಎಂವಿ ಮಂಜುನಾಥ್ ಪ್ರತಿಭಟನೆ ನಡೆಸಿದ್ದಾರೆ. ದೊಡ್ಡನಲ್ಲೂರಹಳ್ಳಿ ಗ್ರಾಮದ ಸರ್ವೆ ನಂಬರ್ 10ರಲ್ಲಿ ಒತ್ತುವರಿಯಾಗಿರುವ ಸರ್ಕಾರಿ ಜಮೀನನ್ನ ಸಂಬಂಧಪಟ್ಟ ಅಧಿಕಾರಿಗಳು ಶೀಘ್ರದಲ್ಲೇ ತನಿಖೆ ನಡೆಸಿ ಗ್ರಾಮದ ನಿವೇಶನ ರಹಿತರಿಗೆ ಹಂಚಿಕೆ ಮಾಡಬೇಕು. ಈ ವಿಚಾರವಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡಿದ್ದು, ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಸರ್ವೆ ಕಾರ್ಯ ಮಾಡುತ್ತಿದ್ದು, ಶೀಘ್ರದಲ್ಲೇ ಸರ್ಕಾರಕ್ಕೆ ವರದಿ ಸಲ್ಲಿಕೆ ಮಾಡಿ ಒತ್ತುವರಿ ತೆರವು ಮಾಡಬೇಕು. ರಾಜಕೀಯ ಒತ್ತಡ ಹಾಗೂ ಪ್ರಭಾವಿಗಳ ಕೈಗೊಂಬೆಯಾಗಿ ಅಧಿಕಾರಿಗಳು ಕುಣಿದಿದ್ದೇ ಆದರೆ ಈ ವಿಚಾರವಾಗಿ ರಾಜ್ಯ ಮಟ್ಟದಲ್ಲಿ ಹೋರಾಟ ನಡೆಸುವುದಾಗಿ ಎಂವಿ ಮಂಜುನಾಥ್ ಎಚ್ಚರಿಕೆ ಕೊಟ್ಟಿದ್ದಾರೆ.
ಪರ್ಮಿಷನ್ ಇದೆಯಾ? ಇದ್ರೆ ನೀವು ಡಾಕ್ಯುಮೆಂಟ್.
ಸರ್, ಇವಾಗೆಲ್ಲ ಮಾರ್ಕ್ ಮಾಡ್ರಿ. ಎಲ್ಲ ದಾಖಲಾತಿಗಳು ನಿಮ್ಗೆ ಸೇರ್ಬೇಕಣ್ಣ.
ಈ
ಇದು ಸರ್ಕಾರಿ ಜಾಗ ಇದು. ಅಲ್ಲ, ಇದು ಸರ್ಕಾರಿ ಗೋಮಾಳ ಅಂತ ನಮಗೂ ಗೊತ್ತು.
ಯಾಕಂದ್ರೆ ಇದು ಒತ್ತುವರಿಯಿಂದ ಕೊಡ್ಬೇಕು ನನಗೆ ಜಾಗನ. ಈ ನೀವೇನ ಪರ್ಮಿಷನ್ ತಗೊಂಡಿದ್ರೆ ಇಂಥ ಜಾಗ ಪರ್ಮಿಷನ್ ತಗೊಂಡ್ರಂತ ಹೇಳ್ಬೇಕು ನಾನು. ಯಾಕಂದ್ರೆ ಇದು ಸಾರ್ವಜನಿಕ, ಇದು ಗೋಮಾಳ ಇದು.
ಗೋಮಾಳ ರಸ್ತೆ ಎಲ್ಲಿಂದ
20 ಅಡಿ ರಸ್ತೆ, 20 ಅಡಿ ರಸ್ತೆ ಬಿಟ್ಟು ಉಳ್ಕಿ ಜಾಗ ಎಲ್ಲ ಗೋಮಾಳ. ನಾನು ಎಂಟ್ರಿಗೆ ಏನಾರ ಪರ್ಮಿಷನ್ ತಗೊಂಡಿದ್ರೆ ತಗೊಂಡವ್ರಂತ ಹಾಕ್ಬೇಕು ನಾನು, ಇಲ್ಲ ಒತ್ತುವರಿಯಿಂದ ಹಾಕ್ಬೇಕು.
ಯಾಕಂದ್ರೆ ಈಗ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಸಂಬಂಧಪಟ್ಟಿದ್ದಂತ, ಈ ಲೇಔಟ್ ಸಂಬಂಧಪಟ್ಟಿದ್ದಂತ ಆರ್ಚ್ ಏನಿದೆ, ಎಂಟ್ರೆನ್ಸ್ ಏನಿದೆ, ಇದು ಪೂರ್ತಿ ಕೂಡ ಗೋಮಾಳ ಜಾಗದಲ್ಲಿ ಇರುವಂತದ್ದು.
ಎಲ್ಲ ಸಮಯ ಪರ್ಮಿಷನ್ ತಗೊಂಡಿದ್ದಾರೆ.
ಪರ್ಮಿಷನ್ ತಗೊಂಡಿರೋದು ಆಮೇಲೆ. ಈಗ ಇರೋದು ಸರ್ವೆ ಏನ್ ಸರ್ವೆ ತೋರಿಸ್ತಾ ಇದೆ, ಸರ್ವೇಲ್ ಏನ್ ತೋರಿಸ್ತಾ ಇದೆ, ಇದಕ್ಕೆ ಸಂಬಂಧಪಟ್ಟಂಗೆ ಬಂಡಿ ಜಡ ಒಂದು ಬಿಟ್ಟು ಮಿಕ್ಕಿದ ಉಳಿಕೆ ಜಾಗ ಎಲ್ಲ ಕೂಡ ಗೋಮಾಳ ಜಾಗ. ಅದರಲ್ಲಿ ಎಂಟ್ರೆನ್ಸ್ ತೋರಿಸಿದ್ದಾರೆ.
ಎಷ್ಟು ಎಕರೆ ಬರ್ಬೋದು ಇದು?
ಎಕರೆ ಬರಲ್ಲ, ಬಟ್ ಈ ಜಾಗ ಅದು ಸರ್ಕಾರಿ ಜಾಗ.
ಎಷ್ಟಾಗಲ್ಲ ಅಂತ.
10 ಇಲ್ಲಿ ನೋಡಿ, ಎಲ್ಲ ಪಾಯಿಂಟ್ ಕೊಟ್ಟಿದ್ದೀನಿ.
ಅದು ಬಿಡಿ, ಅವ್ರ ಜಮೀನು, ಅವರು ಹೊಲ ಅವ್ರೆ ಹೊಲ್ದು ಹೊಲ್ದು ಬಿಡಿ.
ನಾನು ಹೇಳ್ತಾರೆ ಕೇಳ್ಕೊಳ್ಳಿ ಸರ್. ಆ ಪಾಯಿಂಟ್ ಇಂದ ಈ ಪಾಯಿಂಟ್, ಈ ಪಾಯಿಂಟ್, ಈ ಬೌಂಡ್ರಿ ಏನಿದೆ, ಇದು ಸರ್ವೆ ನಂಬರ್ 10 ಸಂಬಂಧಪಟ್ಟಿದ್ದು. ಬಂಡಿದಾರಿ ಬಿಟ್ಟು.
ಈ ದಿನ ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನಲ್ಲಿ ದೊಡ್ಡನಲ್ಲೂರಳ್ಳಿ ಎಂಬ ಗ್ರಾಮದಲ್ಲಿ VR royal developers ಅಂತ ಒಂದು ಲೇಔಟ್ ಮಾಡಿರ್ತಾರೆ. ಈ ಒಂದು ಲೇಔಟ್ ವಿಚಾರವಾಗಿ ಸರ್ವೆ ನಂಬರ್ 10ರಲ್ಲಿ 6 ಎಕರೆ ಸರ್ಕಾರಿ ಗೋಮಾಳ ಇರ್ತದೆ. ಆ 6 ಎಕರೆ ಗೋಮಾಳ ಜಾಗವನ್ನು ಒತ್ತುವರಿ ಮಾಡಿ, ಅದ್ರ ಜೊತೆಗೆ 1 ಎಕರೆ ಖರಾಬ್ ಇರ್ತದೆ. ಖರಾಬ್ ಸೇರಿ ಮತ್ತಿತರ ರಾಜಕಾಲುವೆಗಳನ್ನ ಎಲ್ಲ ಪ್ರತಿಯೊಂದು ಕೂಡ ಒತ್ತುವರಿ ಮಾಡಿ ಲೇಔಟನ್ನು ಮಾಡಿದ್ದಾರೆ ಇಲ್ಲಿ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಗ್ರಾಮಸ್ಥರು ಕೂಡ ನಮ್ಮ ಜೊತೆ ಇದ್ದಾರೆ. ನಾನು ಹಲವಾರು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀನಿ ಸಂಘಟನೆ ಮುಖಾಂತರ. ಕರ್ನಾಟಕ ಮಹಾ ಜನಸೇನೆ ವತಿಯಿಂದ ಈ ಏನು ಒತ್ತುವರಿ ಆಗಿದೆ ಜಾಗ, ಇದನ್ನು ತೆರವುಗೊಳಿಸಿ ಸರ್ಕಾರಕ್ಕೆ ತಗೋಬೇಕು ಅನ್ನೊಂದು ಉದ್ದೇಶ ಇಟ್ಕೊಂಡು ಮಾಡಿದ್ವಿ. ಅದೇ ಉದ್ದೇಶದಲ್ಲಿ ಎರಡು ಬಾರಿ ಸರ್ವೆಗೆ ಹಾಕಿದ್ರು ಕೂಡ ಸರ್ವೆ ಅವರು ಬಂದಿದ್ದಾರೆ, RI ಬಂದಿದ್ದಾರೆ, ಬೇರೆ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ಅದನ್ನು ನಾನು ಸಂಪೂರ್ಣವಾಗಿ ಮಾನ್ಯ ದಂಡಾಧಿಕಾರಿಗಳಿಗೆ ಗಮನಕ್ಕೆ ತಂದಿದ್ದೀನಿ. ಅವರು ಕೂಡ ಈಗ ಕೂಡ ನನ್ನ ಹತ್ರ ಮಾತನಾಡಿದ್ದಾರೆ. ಈಗಾಗಲೇ ಎರಡು ಬಾರಿ ಸರ್ವೆ, 2-3 ಬಾರಿ ಸರ್ವೆ ಮಾಡಿದ್ರು ಕೂಡ ಜಾಗ ಗುರುತಿಸಿದ್ದಾರೆ. ಆದರೆ ಅದನ್ನು ರಿಪೋರ್ಟ್ ಹಾಕಿ ಅದಕ್ಕೆ ಸಂಬಂಧಪಟ್ಟಂಗೆ ಒತ್ತುವರಿ ಮಾಡಿರುವಂಥ ಜಾಗವನ್ನು ತೆರವುಗೊಳಿಸುವಂಥ ಕೆಲಸ ಸಂಬಂಧಪಟ್ಟ ಅಧಿಕಾರಿಗಳು ಮಾಡಿಲ್ಲ. ಹಾಗಾಗಿ ಈ ಒಂದು ನಿಟ್ಟಿನಲ್ಲಿ ಏನು ಸರ್ಕಾರಿ ಜಾಗ ಇದೆ ಅದು ಸರ್ಕಾರಕ್ಕೆ ತಲುಪಬೇಕು. ಮುಂದಿನ ಪೀಳಿಗೆಗೆ ಯಾರ್ಯಾರಿಗೆ ಮನೆಗಳಿಲ್ಲ, ಬಡಬಗ್ಗರೇನಿದ್ದಾರೆ, ಅದು ಯಾವುದೇ ಸಮುದಾಯದವರಾಗಿದ್ರು ಕೂಡ ಮನೆ ಇಲ್ಲದೆ ಅಂತ ವ್ಯವಸ್ಥೆ ಇಲ್ಲದೆ ಅಂಥವ್ರಿಗೆ ಮುಂದಿನ ಜನ್ರೇಷನ್ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಶಾಲೆ ಇರ್ಬೋದು, ಮನೆ ಇಲ್ಲದಂಥವ್ರಿಗೆ ಮನೆ ಕೊಡೋದಕ್ಕೆ ಆಗಿರ್ಬೋದು, ಆ ಆಶ್ರಯ ಯೋಜನೆ ಅಡಿಯಲ್ಲಿ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಒಂದು ದೊಡ್ಡ ಮಟ್ಟದಲ್ಲಿ ಪ್ರತಿಯೊಂದು ನಮ್ಮ ಸಂಘಟನೆಯವರು ಕೂಡ ಹಲವಾರು ಸಂಘಟನೆಗಳವರು ಸೇರಿದ್ದೀವಿ. ಅದೇ ವಿಚಾರವಾಗಿ ತುಂಬ ಹೀನಾಯವಾಗಿ ಮಾಡಿರುವಂಥದ್ದು ಇದೆಲ್ಲ ಬಡಾವಣೆಗಳು. ನಾವು ಹಲವಾರು ಬಡಾವಣೆಗಳು ನೋಡಿದ್ವಿ, ಭೇಟಿ ಕೊಟ್ಟಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂಗೆ ಈ ಬಡಾವಣೆಗೆ ಒಳಗಡೆ ಬರುವಂಥ ಎಂಟ್ರೆನ್ಸೇ ಕೂಡ ಸರ್ಕಾರಿ ಜಾಗ ಇದೆ. ಪ್ರತಿಯೊಂದು ರೋಡುಗಳೇನು ಮಾಡಿದ್ದಾರೆ, ರೋಡುಗಳೆಲ್ಲ ಕೂಡ ಸರ್ಕಾರಿ ಜಾಗದಲ್ಲಿ ಮಾಡಿದ್ದಾರೆ. ಸಂಬಂಧಪಟ್ಟಂಥ ಒಂದು ಈ ಒಂದು ಇಲ್ಲ ಏನು ಮಾಡಿದ್ದಾರೆ ಇಲ್ಲಿ ಲೇಔಟು 18 ಪಾರ್ಕ್ ತೋರಿಸಿದ್ದಾರೆ. ಎಲ್ಲಾದರೂ ಇಷ್ಟು ಸಣ್ಣ ಒಂದು ಲೇಔಟ್ಗೆ 18 ಪಾರ್ಕ್ ತೋರ್ಸೋಕೆ ಸಾಧ್ಯನಾ? ಅಂದರೆ ಇದರಲ್ಲಿ 90 ಭಾಗ, 90% ಭಾಗ ಪಾರ್ಕ್ ಏನು ತೋರಿಸಿದ್ದಾರೆ, ಪ್ರತಿಯೊಂದು ಪಾರ್ಕು ಕೂಡ ಸರ್ಕಾರಿ ಜಾಗ ಆಗಿದೆ. ಹಾಗಾಗಿ ಇಷ್ಟು ಪಾರ್ಕ್ಗಳನ್ನ ತೋರಿಸಿದ್ದಾರೆ. ಪ್ರತಿಯೊಂದು ಕೂಡ ನಮ್ಮ ಗಮನದಲ್ಲಿದೆ, ಸಂಪೂರ್ಣ ದಾಖಲೆ ನಮ್ಮ ಹತ್ರ ಇದೆ. ಅದೇ ವಿಚಾರವಾಗಿ ಇವತ್ತು ನಮಗೆ ಸರ್ವೆಗೆ ಡೇಟ್ ಕೊಟ್ಟಿದ್ರು. ಆ ಡೇಟ್ ವಿಚಾರವಾಗಿ ನಾವು ಕೂಡ ಗ್ರಾಮಸ್ಥರು ಮತ್ತು ಸುಮಾರು ಜನ ಹೋರಾಟಗಾರರು ಕೂಡ ಬಂದಿದ್ದೀವಿ. ಪ್ರತಿಯೊಂದು ಕೂಡ ಮಾರ್ಕ್ ಮಾಡಿ, ಸರ್ವೆ ಮಾಡಿ ಮಾರ್ಕ್ ಮಾಡ್ತಾ ಇದ್ದಾರೆ. ಬರೀ ಮಾರ್ಕ್ ಮಾಡಿ ಇದು ಇಲ್ಲಿಗೆ ಕೈ ಬಿಡೋದಲ್ಲ. ಈಗಾಗಲೇ 2-3 ಸಾರಿ ಮಾರ್ಕ್ ಮಾಡೋದ್ರಿಂದ ಮತ್ತೆ ಇದನ್ನ ಗ್ರಾಮಸ್ಥರು ಹಾಗೂ ಹೋರಾಟಗಾರ ದಿಕ್ತಪ್ಪಿಸುವಂಥ ಕೆಲಸ ಸರ್ಕಾರಿ ಅಧಿಕಾರಿಗಳು ಮಾಡಬಾರ್ದು. ಏನೀಗ ಈಗಾಗಲೇ ಏನು ಸರ್ವೆ ಮಾಡಿ ಮಾರ್ಕ್ ಕೊಟ್ಟಿದೆ ಅದನ್ನು ಆದಷ್ಟು ಬೇಗ ನಮಗೆ ಸ್ಕೆಚ್ ಕೊಡಬೇಕು. ಸಂಬಂಧಪಟ್ಟ ಅಧಿಕಾರಿಗಳು ಬಂದಿಲ್ಲಿ ಸರ್ಕಾರಿ ಜಾಗನ ಏನವರು ಒತ್ತುವರಿ ಮಾಡಿದ್ರೆ ಅದನ್ನು ತೆರವುಗೊಳಿಸುವಂಥ ಕೆಲಸ ಆದಷ್ಟು ಬೇಗ ಆಗಬೇಕು. ಮತ್ತೆ ಇದೇ ರೀತಿಯಾಗಿ ಏನಾದರೂ ನಿರ್ಲಕ್ಷ್ಯ ವಹಿಸಿದ್ರೆ ಅಧಿಕಾರಿಗಳು, ಸಂಬಂಧಪಟ್ಟ ಯಾರೇ ಅಧಿಕಾರಿ ಆಗಿರ್ಬೋದು, ಯಾರೇ ಕೂಡ ಇದನ್ನ ನಿರ್ಲಕ್ಷ್ಯ ಒಪ್ಪಿಸಿ ಇದನ್ನ ಈಗ ಏನಾಗಿದೆ, ಸರ್ಕಾರಿ ಅಧಿಕಾರಿಗಳು ಕೆಲವು ಅಧಿಕಾರಿಗಳು ಅದೇನು ಬೇಲಿನೇ ಎದ್ದು ಹೊಲ ಮೇಯೋ ರೀತಿ ಆಗಿದೆ. ಆ ರೀತಿ ಆಗೋದು ಬೇಡ. ಬಂಡವಾಳಶಾಹಿಗಳಿಂದ ಅಧಿಕಾರಿಗಳು ಹೋಗೋದು ಬೇಡ. ಪ್ರಾಮಾಣಿಕವಾಗಿ ಸರ್ಕಾರದಡಿಯಲ್ಲಿ ಏನು ಒಂದು ಸಂಬಳ ತಗೊಳ್ತಾ ಇದ್ದಾರೆ, ಆ ಸಂಬಳಕ್ಕೆ ಒಂದು ಒಳ್ಳೆ ಒಂದು ಅರ್ಥಪೂರ್ಣವಾದಂಥ ಜೀವನನ ಅಥವಾ ಆ ಒಂದು ಕೆಲಸನ ರೂಪಿಸ್ಕೊಡೋಂಥದ್ದು ಅಧಿಕಾರಿಗಳಿಗೆ ನಾನು ತುಂಬ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಎಲ್ಲ ಸಾಮಾನ್ಯ ವ್ಯಕ್ತಿಗಳು ಕೂಡ ಒಂದು ಕಾನೂನು ಮೇಲೆ, ಅಧಿಕಾರಿಗಳ ಮೇಲೆ ಗೌರವ ಬರುವಂಥ ಕೆಲಸ ಈ ವಿಚಾರವಾಗಿ ಮಾಡಬೇಕಾಗಿದೆ.
ಆ ಒಂದು ನಿಟ್ಟಿನಲ್ಲಿ ನಾವು ಪ್ರಾಮಾಣಿಕವಾಗಿ ಈ ಊರಿನ ಜನದ ಜೊತೆ ಕರ್ನಾಟಕ ಮಹಾ ಜನಸೇನೆ ನಿಲ್ತದೆ. ಹಲವಾರು ಹೋರಾಟಗಾರರು ನಮ್ಮ ಜೊತೆ ನಿಲ್ತಾರೆ. ಊರಿನ ಗ್ರಾಮಸ್ಥರು ಕೂಡ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಈ ಒಂದು ಏನು ಸರ್ಕಾರಿ ಜಾಗ ಇದೆ, ಇದರ ಮುಂದಿನ ಜನರೇಷನ್ಗೆ, ಮುಂದಿನ ಪೀಳಿಗೆಗೆ ಸರ್ಕಾರಿ ಜಾಗಗಳು ಬಡಬಗರಿಗೆ ತಲುಪಬೇಕು. ಎಲ್ಲ ಮಾನವೀಯತೆ ದೃಷ್ಟಿಯಿಂದನೂ ಕೆಲಸ ಮಾಡ್ಬೇಕಾಗಿ ಬರ್ತದೆ. ಅಧಿಕಾರಿಗಳು ಟೈಮು, ಆ ಒಂದು ಟೈಮ್ ಸೆನ್ಸ್ ಇಟ್ಕೊಂಡು ಮಾಡಬೇಕಾಗ್ತದೆ. ಅವರು ಕೂಡ ನಮ್ಮಂಥ ಬಡಬಗ್ರ ಮನೆಯಲ್ಲಿ ಹುಟ್ಟಿ ಬೆಳೆದಿರ್ತಾರೆ. ಅಧಿಕಾರಿಗಳಾಗಿದ ತಕ್ಷಣ ಅವ್ರೇನು ದೇವ್ರುಗಳಲ್ಲ, ಅವ್ರ ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತ ಮಾಡ್ಬೇಕಂತೇಳಿ ನಾನು ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ.